ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ವೈಭವದ ಮೆರವಣಿಗೆಯೊಂದಿಗೆ ಇವತ್ತು ನಾವು ಮಾಡ್ತಾ ಇದ್ದೇವೆ. ಭಾಳಷ್ಟು ಜನಸಾಗರವನ್ನು ನಾವು ನೋಡ್ತಾ ಇದ್ದೇವೆ. ಎಲ್ಲೆಲ್ಲಿ ನೋಡಿದ್ರೂ ಕೂಡ ಮೈದಾನದಲ್ಲಿ ಜನರೇ ತುಂಬಿದ್ದಾರೆ. ಭಾಳಷ್ಟು ಕಲಾ ತಂಡಗಳು ಕೂಡ ಈ ಒಂದು ಮೆರವಣಿಗೆಯ ವೈಭವವನ್ನು ಹೆಚ್ಚಿಸ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಎಲ್ಲೆಲ್ಲಿ ನೋಡಿದ್ರೂ ಕೂಡ ಜನಸಾಗರವನ್ನು ಕಾಣ್ತಾ ಇದೆ. ಏನಂತೀರಾ ಶಿವಕುಮಾರ್ ಸರ್?
ಹೌದು ಹೌದು, ವಿವಿಧ ಕಲಾ ತಂಡಗಳು ಕೂಡ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿರೋದು ಬಹಳ ವಿಶೇಷ ಅನ್ನಿಸ್ತಾ ಇದೆ.
ನಾವು ನೋಡ್ತಾ ಇದ್ದೀವಿ ಪ್ರತಿಯೊಂದು ವಿಶೇಷ ಅಂತ ಹೇಳಿದ್ರೆ ನೋಡಿ, ಈಗ ಬಾಬಾ ಸಾಹೇಬರ ಭಾವಚಿತ್ರವನ್ನು ಆ ಫೋಟೋ ಗಮನಿಸ್ತಾ ಇದ್ದೀರಾ. ಸಾಗೋಟದಲ್ಲಿ ಭಾವಚ ಸಾರೋಟ್ನಲ್ಲಿ ಮೆರವಣಿಗೆ ಸಿದ್ಧವಾಗಿ ನಿಂತಿರುವಂತಹ ನೋಡ್ತಾ ಇದ್ದೀವಿ.
ಸಾರೋಟ್ನಲ್ಲಿ ಸಾರೋಟ್ನಲ್ಲಿ ಮೆರವಣಿಗೆ ಆಗ್ತಾಯಿದೆ.
ಕಲಾ ತಂಡಗಳು ಕೂಡ ಸಿದ್ಧವಾಗಿ ಗಾನವನ್ನು ಭಾಳಷ್ಟು ಮೆರುಗನ್ನು ಕೊಡ್ತಾ ಇದೆ. ಜ
ಮೆರವಣಿಗೆ ಪ್ರಾರಂಭದ ಹಂತದಲ್ಲಿದೆ.
ಹೌದು, ಈಗ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಭಾಳಷ್ಟು ವಾದ್ಯಗಳು ಈಗಾಗಲೇ ಕೂಡ ಈಗ ಪ್ರಾರಂಭ ಆಗಿದೆ. ಈಗ ನಾವು ನೋಡ್ತಾ ಇದ್ದೀವಿ ಭಾವಚಿತ್ರವನ್ನು ಒಳಗೊಂಡಂಥ ವೈಭವದ ಮೆರುಗನ್ನು ನಾವು ಕಾಣ್ತಾ ಇದ್ದೇವೆ.
ಭಾವಚಿತ್ರಕ್ಕೆ ವಿವಿಧ ಅಧಿಕಾರಿಗಳು ಹಾಗೂ ರಾಜಕೀಯ ಮುಖಂಡರೆಲ್ಲವೂ ಕೂಡ ಪಾಲ್ಗೊಳ್ತಿರುವಂಥದ್ದು ವಿಶೇಷ ಆಗ್ತಾ ಇದೆ.
ಹೌದೌದು, ಚಾಮರಾಜನಗರದ ಶಾಸಕರಾದಂಥ ಪುಟ್ಟರಂಗ ಶೆಟ್ಟರವರಿದ್ದಾರೆ, ಜಿಲ್ಲಾಧಿಕಾರಿಗಳಾದಂಥ ಶಿಲ್ಪಾ ನಾಗಶಿಲ್ಪ ಮೇಡಮ್ ಅವರಿದ್ದಾರೆ. ಭಾಳಷ್ಟು ಗಣ್ಯರು ಕೂಡ ಈ ಭಾಗದಲ್ಲಿ ಬೌದ್ಧ ಧರ್ಮದ ಮಹಿಷಿದ್ದಾರೆ. ಭಾಳಷ್ಟು ಎಲ್ಲವೂ ಕೂಡ ಜನರು ಕಾಂಗ್ರೆಸ್ ಮುಖಂಡರಾದಂಥ ಮರುಸ್ವಾಮಿ ಅವರು ಕಾಣ್ತಾ ಇದ್ದಾರೆ. ಇನ್ನಿತರ ಎಲ್ಲ ಗಣ್ಯರು ಕೂಡ ಈಗ ಪುಷ್ಪಾರ್ಚನೆಯನ್ನು ಮಾಡಲಿಕ್ಕೋಸ್ಕರ ಚಾಲನೆ ನೀಡವನ್ನು ಚಾಲನೆಯನ್ನು ನೀಡಲಿಕ್ಕೋಸ್ಕರ ಈಗ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ.
ಭಾವಚಿತ್ರಕ್ಕೆ
ಎಲ್ಲರೂ ಕೂಡ ಬುದ್ಧ ಧಮ್ಮನ ಆರಾಧನೆಯನ್ನು ಪ್ರಾರ್ಥನೆಯನ್ನು ಮಾಡೋದ್ರ ಮುಖಾಂತರ.
ಭೀಮ ನಮನಗಳನ್ನು ಭಾವಚಿತ್ರಕ್ಕೆ ಸಲ್ಲಿಸುವಂತಹ ಒಂದು ಅವಕಾಶಗಳನ್ನು ಕೊಡ್ತಾ ಇದ್ದಾರೆ.
ಓಕೆ, ಇವತ್ತು ನಾಡಿನಾದ್ಯಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ವರ್ಷದ ಜಯಂತಿಯನ್ನ ಬಹಳ ಅದ್ದೂರಿಯಾಗಿ ಚಾಮರಾಜನಗರದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಆಗ್ತಾ ಇದೆ. ಹಾಗಾಗಿ ಈ ಒಂದು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಆ ಹುಟ್ಟುಹಬ್ಬದ ಶುಭಾಶಯ ನಾಡಿನ ಜನತೆಗೆ ಕೋರ ಬಯಸ್ತೀನಿ.
ನಮಸ್ಕಾರ ವೀಕ್ಷಕರೇ, ಇಂದು ಚಾಮರಾಜನಗರದ ಅಂಬೇಡ್ಕರ್ ಭವನದಲ್ಲಿದ್ದೇವೆ. ಬಾಬಾ ಸಾಹೇಬರ ನೂರ ಮೂವತ್ನಾಲ್ಕನೇ ಜಯಂತಿಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಎಲ್ಲ ಸಂಘಟನೆಯ ಮುಖಂಡರು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ನಾವೀಗ ನೋಡ್ತಾ ಇದ್ದೀವಿ ಸಾಗೋಟ ಬಾಬಾ ಸಾಹೇಬರ ಮೆರವಣಿಗೆ ಹೊರಟು ನಿಂತಿರುವಂತ ಸಾಗೋಟ ನಮ್ಮ ಜೊತೆಯಲ್ಲಿದೆ. ಈ ಕಾರ್ಯಕ್ರಮದಲ್ಲಿ ಸಹಸ್ರಾರು ಸಹಸ್ರಾರು ಜನರು ಇವತ್ತು ನಮ್ಮ ಮುಂದೆ ಇಲ್ಲಿ ಹಾಜರಾಗಿದ್ದಾರೆ. ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಜರುಗ್ತಾ ಇದೆ. ಬಾಬಾ ಸಾಹೇಬರ ವೈಭವದ ಮೆರವಣಿಗೆ ಇವತ್ತು ಪ್ರಾರಂಭ ಆಗ್ತಾ ಇದೆ. ಎಲ್ಲ ಮುಖಂಡರು ಕೂಡ ಈ ಭಾಗದಲ್ಲಿ ಆಸೀನರಾಗಿದ್ದಾರೆ, ಹಾಜರಾಗಿದ್ದಾರೆ. ಎಲ್ಲ ಅಧಿಕಾರಿಗಳು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ಬನ್ನಿ, ಇದ್ರ ಬಗ್ಗೆ ಬಾಬಾ ಸಾಹೇಬರ ಬಗ್ಗೆ ಮುಖಂಡರು ಹಾಗೂ ಅಧಿಕಾರಿಗಳು ಏನ್ ಮಾತಾಡ್ತಾರೆ ಅಂತ ತಿಳ್ಕೊಳ್ಳೋಣ. ಎಲ್ಲರಿಗೂ ಕೂಡ ಭೀಮ ಸ್ವಾಗತ. ನಗರಸಭೆಯ ಪೌರಾಯುಕ್ತರಾದಂತ ರಾಮದಾಸ್ ಸರ್ ಅವರಿದ್ದಾರೆ. ಬಾಬಾ ಸಾಹೇಬರ ಜಯಂತಿ ಅಂಗವಾಗಿ ಏನ್ ಮಾತಾಡ್ತಾರೆ ಕೇಳೋಣ. ಸರ್ ನಮಸ್ಕಾರ. ಇವತ್ತು ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ಜರುಗ್ತಾ ಇದೆ.
ನಮಸ್ಕಾರ
ಬಾಬಾ ಸಾಹೇಬ್ರ ಬಗ್ಗೆ, ಕಾರ್ಯಕ್ರಮ ಬಗ್ಗೆ ಏನ್ ಹೇಳ್ತಾರೆ ಸರ್?
ಎಲ್ರಿಗೂ ನಮಸ್ಕಾರ.
ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆಯ ಶುಭಾಶಯಗಳು.
Thank you thank you. ನಮಸ್ಕಾರ ವೀಕ್ಷಕರೇ, ಇಂದು ನಮ್ಮ ಜೊತೆಗೆ ಸಮಾಜ ಕಲ್ಯಾಣ ಅಧಿಕಾರಿಗಳಾದಂಥ ಮುನಿರಾಜ್ ಸರ್ ಅವರಿದ್ದಾರೆ. ಇವತ್ತು ಬಹಳಷ್ಟು ಸಂಭ್ರಮದಿಂದ ಬಾಬಾ ಸಾಹೇಬರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನ ಆಚರಿಸ್ತಾ ಇದ್ದೀವಿ. ಹಾಗಾಗಿ ಇಲಾಖೆ ವತಿಯಿಂದ ಮತ್ತು ಸರ್ಕಾರಕ್ಕೆ ಏನ್ ಸಂದೇಶವನ್ನ ಕೊಡ್ತಾ ಇದ್ದಾರೆ ಮತ್ತೆ ಜನತೆಗೆ ಏನ್ ಸಂದೇಶವನ್ನ ಕೊಡ್ತಾ ಇದ್ದಾರೆ?
ಸರ್ ನಮಸ್ಕಾರ. ನೂರ ಮೂವತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಇವತ್ತು. ಇಡೀ ಚಾಮರಾಜ ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳು, ಅಧಿಕಾರಿಗಳು, ಜಿಲ್ಲಾಡಳಿತದ ತುಂಬಾ ಸಹಕಾರ ನೀಡಿದ್ದರಿಂದ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಚುನಾವಣೆ ಕಾರಣಕ್ಕೋಸ್ಕರ ಬಹಳ ಸರಳವಾಗಿ ಆಗ್ತಾ ಇತ್ತು. ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ, ಸಂಘ ಸಂಸ್ಥೆಗಳ ಒತ್ತಾಸೆ ಮೇರೆಗೆ ತುಂಬಾ ಚೆನ್ನಾಗಿ ಆಗ್ಬೇಕನ್ನೋ ಕಾರಣಕ್ಕೋಸ್ಕರ ಬಹಳ ಮುತುವರ್ಜಿ ವಹಿಸಿ ಜಿಲ್ಲಾಡಳಿತ ಮತ್ತು ನಮ್ಮ ಇಲಾಖೆಯವರು, ಎಲ್ಲ ಸಿಬ್ಬಂದಿಗಳು ಮತ್ತು ಎಲ್ಲ ಸಂಘ ಸಂಘಟನೆಗಳ ಸಹಕಾರದೊಂದಿಗೆ ತುಂಬಾ ವಿಜೃಂಭಣೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಭಾಗವಹಿಸಿದ್ದಾರೆ, ಉತ್ಸಾಹದಲ್ಲಿ ಭಾಗವಹಿಸಿದ್ದಾರೆ. ಬೆಳಗ್ಗೆನೂ ಕೂಡ ಮಾಲಾರ್ಪಣೆಯಲ್ಲಿ ಕೂಡ ತುಂಬಾ ಜನ ಭಾಗವಹಿಸಿದ್ದಾರೆ. ಚೆನ್ನಾಗಿ ಅಲ್ಲಿ ನಾವು ಡೆಕೋರೇಷನ್ ಮಾಡಿದ್ವಿ. ಮೆರವಣಿಗೆಗೂ ತುಂಬಾ ಜನ ಸೇರಿದ್ದಾರೆ, ಕಲಾ ತಂಡಗಳು ಬಂದಿದ್ದಾವೆ, ಎಲ್ಲ ಸಂಘ ಸಂಸ್ಥೆಗಳ ಸ್ನೇಹಿತರಿದ್ದಾರೆ. ಸೊ ಒಂದು ಗಂಟೆ ಅಷ್ಟೊತ್ತಿಗೆ ನಮ್ದು ವೇದಿಕೆ ಕಾರ್ಯಕ್ರಮದಲ್ಲೆಲ್ಲ ಕೂಡ ಎಲ್ಲ ಜನಪ್ರತಿನಿಧಿಗಳು ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಇದು ಬಹಳ ಹಬ್ಬದ ವಾತಾವರಣದಲ್ಲಿ ಮಾಡ್ತಾ ಇದ್ದೀವಿ. ನಾನು ಕೂಡ ಎಲ್ರಿಗೂ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನ ಶುಭಾಶಯಗಳನ್ನ ಕೋರ್ತಾ, ಎಲ್ಲರ ಸಹಕಾರ ಚೆನ್ನಾಗಿ ಆಗ್ತಾ ಇದೆ. ಸರ್ಕಾರಕ್ಕೂ ಜಿಲ್ಲಾಡಳಿತಕ್ಕೂ ನಾನು ಆಭಾರಿಯಾಗಿದ್ದೇನೆ, ಸಂಘ ಸಂಸ್ಥೆಗಳಿಗೂ ತುಂಬಾ ಆಭಾರಿಯಾಗಿದ್ದೇನೆ.
ಧನ್ಯವಾದಗಳು. ನಮಸ್ಕಾರ ವೀಕ್ಷಕರೇ, ಇಂದು ನಮ್ಮ ಜೊತೆಗೆ ಡಿ ಡಿ ಸಾಹೇಬ್ ಇದ್ದಾರೆ, ಸಿರಿಕಲ್ಚರ್ ಅಧಿಕಾರಿಗಳು. ಇವರು ಈ ಒಂದು ಸಮಾರಂಭದ ಸಂಭ್ರಮವನ್ನ ಹೇಗೆ ಆಚರಣೆ ಮಾಡ್ತಾ ಇದ್ದಾರೆ ಮತ್ತೆ ಹೇಗೆ ಇದರ ಭಾಗಿಯಾಗಿದ್ದೀರಾ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ, ಮತ್ತೆ ಜನಕ್ಕೆ ಏನ್ ಸಂದೇಶವನ್ನ.
ಬಹಳ ಸಂತೋಷ ಆಯಿತು. ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಅವರ ಜಯಂತಿ ಸಂದರ್ಭದಲ್ಲಿ ನಿನ್ನೆ ವಿಚಾರ ಸಂಕಿರಣ ಆಯಿತು. ಇಬ್ಬರು ಪ್ರಬುದ್ಧ ಇವರು ವಿಚಾರವಂತರು ಸಾಕಷ್ಟು ಅಂಬೇಡ್ಕರ್ ವಿಚಾರಧಾರೆ ಹಾಗೂ ಬೌದ್ಧದ ಮತದ ಕುರಿತಾದ ವಿಚಾರಗಳನ್ನು ತಿಳಿಸಿದ್ರು. ಇವತ್ತು ಸಹಿತ ಮಾಲಾರ್ಪಣೆ ಮಾಡಲಾಗಿದೆ. ಆ, ಈಗ ನಾವು ಮೆರವಣಿಗೆ ಹೊರಟಿದ್ದೀವಿ. ನಂತರ ಜಯಂತಿ ನಡೀತಿದೆ. ಎಲ್ಲ ಎರಡು ಮೂರು ವರ್ಷದಿಂದ ಕೋವಿಡ್ ಹಾಗೂ ಚುನಾವಣಾ ನೀತಿ ಸಂಹಿತೆಯಿಂದ ಸರಳವಾಗಿ ಆಚರಿಸಿದಂತ ಈ ಸಮಾರಂಭ ಈ ಸತಿ ಅದ್ದೂರಿಯಾಗಿ ನಡೀತಿರೋದ್ರಿಂದ ನಾವೆಲ್ಲ ಸಂಭ್ರಮದಿಂದ ಭಾಗವಹಿಸ್ತಾ ಇದ್ದೀವಿ. ಎಲ್ಲರೂ ಸಂತೋಷದಿಂದ ಭಾಗವಹಿಸೋಣ. Thank you.
Thank you.
ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ ಬಹಳ ವಿಶೇಷವಾಗಿದೆ. ಈ
ಹೌದು ಹೌದು ಸರ್, ಹೌದು, ಕಾಣ್ತಾ ಇದೆ ಬಹಳಷ್ಟು ಎಲ್ಲರೂ ಕೂಡ. ಈಗ ನೋಡಿ, ಬಹಳ ಅದ್ಧೂರಿಯಾಗಿ ಕಾಣ್ತಿರುವಂಥದ್ದು ಬೊಂಬೆ ಆಟ. ಎಲ್ಲರೂ ಕೂಡ ನೋಡಲಿಕ್ಕೆ ಬಹಳ ಸುಂದರವಾಗಿ ಈ ಕಾರ್ಯಕ್ರಮದ ಮೆರವಣಿಗೆಯನ್ನ.
ಮೆರುಗನ್ನು ಮೆರುಗನ್ನು ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಕಲಾ ತಂಡಗಳು ಬಹಳ ವಿಶೇಷವಾಗಿ ಕಾಣಿಸ್ತಾ ಇದೆ.
ಹೌದೌದು, ಬಹಳ ಸುಂದರವಾಗಿ, ಹೌದೌದು, ಬಹಳ ಸುಂದರವಾಗಿ ಕಾಣ್ತಿರುವಂಥದ್ದನ್ನು. ಜೊತೆಗೆ ಕುದುರೆ ಪಕ್ಕದಲ್ಲೂ ಇದೆ. ಬಹಳಷ್ಟು ಜನರನ್ನ ಆಕರ್ಷಣೆ ಮಾಡೋದು
ಹಾಸ್ಯ ಹಾಸ್ಯಮಯವಾಗಿ ಕಾಣಿಸ್ತಾ ಇದೆ. ಜನರು ಬಹಳ ವಿಶೇಷವಾಗಿ ತಮ್ಮ ಮಕ್ಕಳೊಂದಿಗೆ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳೋದು.
ಬಹಳ ಉತ್ಸಾಹದಿಂದ ನೋಡಿ, ಪುಟಾಣಿ ಮಗು ಕೂಡ ಗ್ಲಾಸ್ ಹಾಕೊಂಡು ಬ್ಯಾಂಡ್ ಸೆಟ್ಗಳು ಬಾರಿಸ್ತಾ ಇದ್ದಾರೆ.
ಹೌದು.
ರಾಗಬದ್ಧವಾದಂಥ ತಾಳಗಳು ಕೂಡ ಇಮ್ಮಡಿಗೊಳಿಸ್ತಾ ಇರುವಂಥದ್ದು. ನಿಜವಾಗ್ಲೂ ಕೂಡ ಇಂಥ ಸನ್ನಿವೇಶಗಳನ್ನು ಕಂಡುಕೊಳ್ಳುವಂಥ ಅವಕಾಶಗಳು ಕೂಡ ಈಗ ನಾವು ಕಾಣ್ತಾ ಇದ್ದೀವಿ. ಓ ಭಾಳ ವಿಶೇಷವಾಗಿರುವಂಥದ್ದು ಚಾಮರಾಜನಗರದ ಜಿಲ್ಲೆಯ
ಮಾದಪ್ಪನ ಒಂದು ಸನ್ನಿಧಿಯಲ್ಲಿ ಈ ಹುಲಿಯ ಒಂದು ವೇಷ ಬಹಳ ವಿಶೇಷವಾದಂತಹ ಒಂದು ಅನುಭವವನ್ನು.
ಪರಿಚ ಹಾ ಹುಲಿ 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 ಕುಣಿತ ಹುಲಿ ಕುಣಿತ ಬಹಳಷ್ಟು ವಿಭಿನ್ನವಾಗಿರುವಂಥದ್ದು ನೋಡಿ, ಬಹಳಷ್ಟು ನೋಡಲಿಕ್ಕೂ ಕೂಡ ಆನಂದ ಆಗ್ತಾ ಇದೆ.
ಹೌದು ಹೌದು,
ಆ ಹೆಜ್ಜೆಯ ತಾಳಗಳಿಗೆ ತಕ್ಕಂತೆ ಹುಲಿಯ ಭರಾಟೆಯನ್ನು ಕೂಡ ತಮ್ಮ ನಡಿಗೆಯಲ್ಲಿ, ತಮ್ಮ ನೃತ್ಯದಲ್ಲಿ ತೋರಿಸ್ತಾ ಇದ್ದಾರೆ. ಈಗ ಪ್ರಾರಂಭ ಆಗಿ ಮೆರವಣಿಗೆ ಪ್ರಾರಂಭ ಆಗಿ ಹೋಗ್ತಾ ಇದೆ.
ಮೆರವಣಿಗೆ ಪ್ರಾರಂಭ ಆಗ್ತಾ ಇದೆ. ಹೌದು,
ಎಲ್ಲ ಎಲ್ಲ ನೋಡಿ, ಎಲ್ಲ ಪೊಲೀಸ್ ಇಲಾಖೆಗಳು, ಕಾಂಗ್ರೆಸ್ನ ಮುಖಂಡರು, ದಲಿತ ಮುಖಂಡರು, ಎಲ್ಲ ಬಾಬಾ ಸಾಹೇಬ್ ಅನುಯಾಯಿಗಳು ಕೂಡ ಈ ಭಾಗದಲ್ಲಿ ಸಾಗರೋಪಾದಿಯಲ್ಲಿ ಕೂಡ ಸಾಗ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ.
ಅಧಿಕಾರಿಗಳ ವರ್ಗ, ಹೌದು, ಅಧಿಕಾರಿಗಳ ಸಮ್ಮುಖದಲ್ಲಿ ಮೆರವಣಿಗೆ ಆರಂಭ ಆಗಿದೆ. ಇನ್ನೇ
ನಿಜವಾಗಿಯೂ ಕೂಡ ಇದು ಜಿಲ್ಲಾ ಆಡಳಿತ ಇವತ್ತು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ಜನವನ್ನು ಸೇರಿಸಿರುವಂಥದ್ದು, ಜೊತೆಗೆ ಕಾರ್ಯಕ್ರಮದ ವೈಶಿಷ್ಟ್ಯತೆಯನ್ನು ಬಹಳಷ್ಟು ವಿಭಿನ್ನವಾಗಿ ಅಲಂಕಾರವನ್ನು ಮಾಡಿರುವಂಥದ್ದು.
ಹಮ್ಮಿಕೊಂಡಿದೆ ಜನರನ್ನು. ಹೌದು, ಬಾಬಾ ಸಾಹೇಬರ ಒಂದು ಈ ಒಂದು ವಿಶೇಷವಾದಂತಹ ಈ ಮೆರವಣಿಗೆ ವಿವಿಧ ಬೀದಿಗಳಲ್ಲಿ, ಅಂದರೆ ಪಟ್ಟಣದ ಅನೇಕ ರಸ್ತೆಯ ಇಕ್ಕೆಲೆಗಳಲ್ಲಿಯೂ ಕೂಡ ಮೆರವಣಿಗೆ ಪ್ರಾರಂಭ ಆಗ್ತಾ ಇದೆ. ಸಾರೋಟ್ನಲ್ಲಿ ಭಾವಚಿತ್ರದ ಮೆರವಣಿಗೆ, ಅಂಬೇಡ್ಕರ್ ಅವರ ಒಂದು ವಿಶೇಷವಾದಂತಹ ಅವರ ಒಂದು ಎಲ್ಲ.
ನೋಡಿ ನೋಡಿ, ರಾಜರಿಗೆ ಸಲ್ಲುವಂಥ ರಾಜಮನೆತನದಲ್ಲಿದ್ದಂಥ ಆ ಕಾಲಕ್ಕೆ ಇವತ್ತು ನಾವು ಬಾಬಾ ಸಾಹೇಬರಿಗೆ ಸಲ್ಲುವಂಥ ಗೌರವವನ್ನು ನಾವು ಇಲ್ಲಿ ಕಾಣ್ತಾ ಇದ್ದೇವೆ.
ಹೌದು, ನಿಜ,
ಭಾಳಷ್ಟು ಅದ್ಧೂರಿಯಾಗಿ ಇರುವಂಥದ್ದು.
ಹೌದು.
ಸಾಗರೋಪಾದಿಯಲ್ಲಿ ಜನರು ಕೂಡ ರಸ್ತೆಗಳಲ್ಲಿ ಹೋಗ್ತಿರುವಂಥ ದೃಶ್ಯಗಳನ್ನು ಕೂಡ ನಾವು
ಸಣ್ಣ ಮಕ್ಕಳಿಂದ ಹಿರಿಯರಿಂದ ಕಿರಿಯರವರೆಗೂ ಬಹಳ ಉತ್ಸುಕತೆಯಿಂದ ಅಧಿಕಾರಿಗಳ ವರ್ಗವೂ ಕೂಡ ಅದರ ಜೊತೆಯಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿರುವುದು ಬಹಳ ವಿಶೇಷವಾಗಿ ಕಾಣಿಸ್ತಾ ಇದೆ.
ಹೌದು ಹೌದು ಕಲಾ ತಂಡಗಳು ಕೂಡ ಈಗ ನಮ್ಮ ಕಣ್ಮುಂದೆ ಇದೆ.
ಗೊರವರ ಕುಣಿತ,
ಈಗ ಅಷ್ಟೇ ಗೊರವರ ಕುಣಿತ. ಮತ್ತು ನೋಡಿ, ಯುವ ಸಮುದಾಯ ಆ ರಿದಿಮ್ಗೆ, ಆ ಡ್ಯಾನ್ಸ್ ಅಂತ ಏನು ಹೇಳ್ತೀವೋ ಇದು ಯಾವ
ಹೌದು ಹೌದು ಹೌದು. ಈ ಗ್ರಾಮೀಣದ ಗ್ರಾಮೀಣ ಭಾಗದ ಕಲೆ ಅಂತಲೂ ಕೂಡ ಹೇಳ್ತಿದ್ವಿ.
ಹಾಂ ಹಾಂ ಹೌದು ಹೌದು ಭಾಳಷ್ಟು
ಸಂಗೀತ ನೃತ್ಯ ಇದು ಚಾಮರಾಜನಗರದಲ್ಲಿ ಒಂದು ಕಲಾ ತಂಡಗಳು ಕೂಡ ಈ ಒಂದು ಮ ಮಕ್ಕಳಲ್ಲಿರುವಂತಹ ಅನೇಕ ಪ್ರತಿಭೆಗಳನ್ನು ತೋರಿಸೋದಕ್ಕೆ ಬಹಳ ಅನುಕೂಲ ಆಗಿದೆ ಅನ್ನುವಂಥದ್ದು ಕೂಡ ವಿಶೇಷ ಅಂತ ಹೇಳ್ತೀವಿ.
ನೋಡಿ, ಹುಲಿ ಹೆಜ್ಜೆಯನ್ನು ಹಾಕುವಂಥ ಪ್ರಯತ್ನದಲ್ಲಿ ಈಗ ಎಲ್ಲರೂ ಕೂಡ ಕಲಾ ತಂಡಗಳು ನಡೀತಾ ಇದೆ. ಈಗಾಗಲೇ ಕೂಡ ಇದಷ್ಟು ತಂಡಗಳು ಕೂಡ ಮೆರುಗನ್ನು ಕೊಡ್ತಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ನೋಡಿ, ಸಾಗರೋಪಾದಿಯಲ್ಲಿ ಜನರು, ಬಹಳಷ್ಟು ಜನರು ಈ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥದ್ದು ಸಂತೋಷವನ್ನು ತರುವಂಥ ಸಂಗತಿ. ನೋಡಿ, ಬೇರೆ ಬೇರೆ ಎಲ್ಲ ಮುಖಂಡರು ಕೂಡ ನೋಡಿ ಧಮ್ಮದ ಚಕ್ರವನ್ನು, ಬಾವುಟವನ್ನು ಇಟ್ಕೊಂಡು ಇವತ್ತು
ಹೌದು ಹೌದು. ಬಾಬಾ ಸಾಹೇಬರ ಒಂದು ಅವರ ಒಂದು ಆಶೆಯಂತೆ ಬುದ್ಧನ ಅನೇಕ. ಹೌದು ನೋಡಿ, ಇದೊಂದು ಕಲಾ ತಂಡ, ಇದೊಂದು ಕರಾಟೆ
ಆ ನೋಡಿ ಸರ್, ಈಗ ಬಂತು, ಈಗ ಕಾಣ್ತಾ ಇದ್ದೇವೆ. ಕರಾಟೆ ಅಲ್ಲ, ದೊನ್ನೆ ಆ, ಪಟು ದೊಣ್ಣೆ ವರಸೆ ಅಂತ ನಾವು ಗ್ರಾಮೀಣ ಭಾಗದಲ್ಲಿ ಹೇಳ್ತೀವಿ.
ದೊಣ್ಣೆ ವರಸೆ, ದೊಣ್ಣೆ ವರಸೆ. ಹೌದು
ಇದು ದೈಹಿಕ ಕಸರತ್ತನ್ನು ಒಳಗೊಂಡಂಥ ಒಂದು ಕಲೆ. ಇದು ಗ್ರಾಮೀಣ ಭಾಗದಲ್ಲಿ ಚಾಮರಾಜನಗರದಲ್ಲಿರುವಂಥದ್ದು.
ಹೌದು ಹೌದು
ಆ, ನೋಡಿ ಸರ್, ಭಾಳಷ್ಟು ವಿಶೇಷವಾಗಿರುವಂಥದ್ದು. ಆ, ಯುವಕರು, ಮಕ್ಕಳು ಎಲ್ಲರೂ ಕೂಡ ಭಾಳಷ್ಟು ಸಂಭ್ರಮದಿಂದ ನೃತ್ಯವನ್ನು ಮಾಡ್ತಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ.
ಮಾಡೋದ್ರ ಮೂಲಕ. ಹೌದು ಹೌದು ಹೌದು.
ಏ, ನಿಜವಾಗಿಯೂ ಕೂಡ ಇಂಥ ಒಂದು ದೃಶ್ಯವನ್ನು ಕಣ್ತುಂಬಿಕೊಳ್ಳಿಕ್ಕೆ ಆ, ಸಂತೋಷ ಆಗ್ತಾ ಇದೆ. ಆ, ಯುವಕರು.
ಪಟ್ಟಣದ ಅನೇಕ ಬೀದಿಗಳಲ್ಲಿ ಮೆರವಣಿಗೆ.
ಇದು ಚಾಮರಾಜನಗರದ I B ಪ್ರವಾಸಿ ಮಂದಿರ ಬಳಿ ಕಾಣ್ತಿರುವಂಥ ದೃಶ್ಯ ಅಂತ ಆ, ಮತ್ತೆ ಪ್ರಾರಂಭ ಆಗಿದೆ ಕಲಾ ತಂಡಗಳ ಒಂದು ನೃತ್ಯ.
ಹೌದು ಹೌದು.
ಈಗ ನಾವು ನೋಡ್ತಾ ಇದ್ದೀವಿ. ಹಿಂದ್ಗಡೆ ನೋಡಿ, ಆ, ಗೊರವರ ಕುಣಿತ ಮತ್ತೆ ಈಗ ಆ, ಪ್ರಾರಂಭ ಆಗಿದೆ.
ಡೊಳ್ಳು ಕುಣಿತ
ಈಗ ಹುಲಿ ಕುಣಿತ, ಹುಲಿ ವೇಷ ಅಂತ ನಾವು ಇದನ್ನು ಕರಿತೀವಿ.
ಹಾಗೂ ಬೊಂಬೆ ಆಟ, ಬೊಂಬೆ ಆಟ, ಬೊಂಬೆ ಆಟ,
ಗೊಂಬೆ ಆಟ, ಕಣ್ಮನ ಸೆಳೆಯುವಂಥ ಗೊಂಬೆ ಆಟವನ್ನು ಕೂಡ ಕಾಣ್ತಾ ಇದ್ದೀವಿ. ಕೀಲುಗೊಂಬೆ ಭಾಳಷ್ಟು ಚೆನ್ನಾಗಿ ಇರುವಂಥದ್ದು. ಆ, ಹಿಂದ್ಗಡೆ ಕಾಣ್ತಿರೋ ನೋಡಿ, ನಮ್ಮ ಜಾನಪದ ತವರು ಅಂತ ಚಾಮರಾಜನಗರವನ್ನು ಕರಿತಾ ಇದ್ದೀವಿ.
ಗೊರವರ ಕುಣಿತ
ಗೋರವರ ಕುಣಿತವನ್ನು ನಾವು ಈಗ ಕಣ್ತುಂಬ ಕಾಣಲಿಕ್ಕೆ.
ಈ ಭಾಗದಲ್ಲಿ ವಿಶೇಷವಾಗಿರುವಂಥದ್ದು ಭಾಳ ಸಂತೋಷ ಕೊಡುವುದು.
ಹೌ- ಹೌದು ಹೌದು. ಅದರ ಹಿಂದೆನೇ ಕೂಡ ಅದರ ಹಿಂದೆನೇ ಕೂಡ
ಕಂಸಾಳೆಯ ನೃತ್ಯವು ಕೂಡ ಬಹಳ ವಿಶೇಷವಾದ ಈ ಭಾಗದಲ್ಲಿ ಮಾದಪ್ಪನ ಒಂದು ಪರಿಸೆಯ ಜನಗಳವರು ಕೂಡ ಮಾದಪ್ಪನ ಒಂದು ಜಾತ್ರೆ ವಿಶೇಷತೆಯಲ್ಲಿ ಪಾಲ್ಗೊಳ್ಳುವಂತಹ ಈ ಕಂಸಾಳೆಯ ನೃತ್ಯ ಬಹಳ ವಿಶೇಷವಾಗಿದೆ.
ಕಂಸ. ಆ, ನೋಡಿ, ಜನರು ಸಾಲಾಗಿ ರಸ್ತೆಗಳಲ್ಲಿ ಬರ್ತಾ ಇರುವಂಥ ದೃಶ್ಯಗಳನ್ನು ನಾವು ಕಾಣ್ತಾ ಇದ್ದೇವೆ.
ವಿವಿಧ
ನೋಡಿ, ಇಡೀ ಜನ ಸಮೂಹನೇ ಕೂಡ ಆ, ಬಹಳ ಸಡಗರದಿಂದ ಆ, ನೃತ್ಯವನ್ನು ಮಾಡುವಂಥದ್ದು. ಆ, ನೋಡಿ, ಕೆಲವರು ಗ್ರಾಮೀಣ ಭಾಗದ ಆ, ಹೆಜ್ಜೆ ಕುಣಿತಗಳನ್ನು ಕೂಡ ಮಾಡ್ತಾ ಇದ್ದಾರೆ.
ಹೌದು, ಅಂಬೇಡ್ಕರ್ ಜಯಂತಿಯನ್ನು ಬಹಳ ವಿಶೇಷವಾಗಿ ಆಚರಣೆ ಮಾಡುವಂಥದ್ದು ಬಹಳ ಸ ಸಂತಸ ಮತ್ತು ಉತ್ಸುಕತೆಯಿಂದ ಆಚರಣೆ ಮಾಡುವಂಥದ್ದು ಬಹಳ ವಿಶೇಷವಾಗಿದೆ ಈ ಭಾಗದಲ್ಲಿ.
ಹೌದು ಹೌದು ಸರ್, ಹೌದು ಸರ್, ನೋಡ್ತಾ ಇದ್ದೀವಿ ಭಾಳಷ್ಟು ಸರ್. ಈಗ ಬಾಬಾ ಸಾಹೇಬ್ರವರ ಕೊಡುಗೆ ಇಡೀ ಭಾರತವೇ ಒಪ್ಕೊಂಡಿರುವಂಥದ್ದು ಮತ್ತು ಬಾಬಾ ಸಾಹೇಬರ ಏನಿದೆಯೋ ಅವರ ವರ್ಚಸ್ಸು.
ಹೌದು, ಇಲ್ಲಿ ಒಂದು ಸಮುದಾಯಕ್ಕೆ ಮೀಸಲಾಗಿಲ್ಲ.
ಹೌದು.
ಅವರೊಬ್ಬರು ವಿಶ್ವಜ್ಞಾನಿ ಅನ್ನುವಂಥದ್ದು ಮತ್ತು ಒಬ್ಬರು ಜ್ಞಾನಿ ಆಗಿರೋದ್ರಿಂದ ಅವರು ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆಗಳನ್ನು ಅಪಾರವಾಗಿರುವಂಥದ್ದನ್ನು ನೆನೆಸ್ಕೊಳ್ಳುವಂಥದ್ದು ಭಾಳ ಈ ಒಂದು ದಿನದಲ್ಲಿ ವಿಶೇಷತೆಯನ್ನು, ವಿಶೇಷ ಮೆರುಗನ್ನು ನೀಡುವಂಥದ್ದೇ.
ಆ ವೀಕ್ಷಕರೇ, ನೋಡ್ತಾ ಇದ್ದೀರಾ, ಬಾಬಾ ಸಾಹೇಬ್ ಅವರು ಭಾವಚಿತ್ರ ಈಗ ಮೆರವಣಿಗೆ ಬರ್ತಾ ಇದೆ. ಬಹಳಷ್ಟು ಸಾಗರ ಜನ ಸಾಗರದಂತೆ ಉಕ್ಕಿ ಬರ್ತಾ ಇದ್ದಾರೆ. ಬಹಳಷ್ಟು ಅದ್ದೂರಿಯಾಗಿ ಇವತ್ತು ಜರುಗ್ತಾ ಇದೆ ಕಾರ್ಯಕ್ರಮ. ಪ್ರಮುಖ ರಸ್ತೆಗಳಲ್ಲಿ ಕೂಡ ಜನಸಾಗರ ಇವತ್ತು ಹಿಂದೆ ಬರ್ತಾ ಇದೆ. ಬಾಬಾ ಸಾಹೇಬರು ಈಗ ಮೆರವಣಿಗೆ ಐಬಿ ಹತ್ರ ಇದೆ. ಆ, ಸಾಗರೋಪಾದಿಯಲ್ಲಿ ಈಗ ಜನರು ಬರ್ತಾ ಇದ್ದಾರೆ. ಆ, ವಿವಿಧ ತಂಡ ಕಲೆಗಳು ಕೂಡ ಈಗ ಪ್ರಕಾರಗಳು ಬಂದು ಅಲ್ಲಿ ತುಂಬಾ ತುಂಬಾ ಡ್ಯಾನ್ಸ್ ಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲಾ ಕಲಾದ ಪ್ರಕಾರಗಳು ಕೂಡ ಅಲ್ಲಿ ಬಂದು ಆ ಡ್ಯಾನ್ಸ್ ಅನ್ನ ಮಾಡ್ತಿರುವಂತದ್ದು. ಜನಸಾಗರ ಇವತ್ತು ಒಂದು ಹಬ್ಬದ ವಾತಾವರಣ ನಾವು ಇವತ್ತು ಕಾಣ್ತಾ ಇದ್ದೀವಿ. ತುಂಬಾ ಅದ್ದೂರಿಯಾದಂತ ಮೆರವಣಿಗೆ ಬಾಬಾ ಸಾಹೇಬ್ ಇವತ್ತು ಬರ್ತಾ ಇದೆ. ನಿಜವಾಗಿಯೂ ಕೂಡ ಬಾಬಾ ಸಾಹೇಬರ ಕೊಡುಗೆ ಮತ್ತು ಅವರ ಸಾಗರ ಜನವನ್ನ ನೋಡ್ತಾ ಇದ್ರೆ ಹೆಮ್ಮೆ ಅನ್ನಿಸ್ತಾ ಇದೆ.
ಸಾರೋಟಿನ ಜೊತೆಗೆ ಕ್ಷೇತ್ರದ ಶಾಸಕರು ಕೂಡ
ಮಾನ್ಯ ಶಾಸಕರು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಅನೇಕ ಕಾಂಗ್ರೆಸ್ ಮುಖಂಡರು ಕೂಡ ಬರ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. ಬಹಳಷ್ಟು ಜನ ಉತ್ಸಾಹದಿಂದ ಈ ಬಿರು ಬಿಸಿಗೆಯಲ್ಲೂ ಕೂಡ ತುಂಬ ಬಿಸಿಲಿದೆ, ಅದನ್ನು ಲೆಕ್ಕಿಸಿ ನಿರ್ಲಕ್ಷ್ಯ ಮಾಡಿ ಭಾಳಷ್ಟು ಜನರು ಕೂಡ ಮೆರವಣಿಗೆಯಲ್ಲಿ ಪಾಲ್ಗೊಂಡಿರುವಂಥದ್ದು ವಿಶೇಷ. ನೋಡಿ, ದಣದಂಥ ಜನರಿಗೆ
ವಿಶೇಷವಾಗಿ ಪಾನಕ ಮತ್ತು ಮಜ್ಜಿಗೆಯ.
ವಿತರಣೆಯನ್ನು ಮಾಡ್ತಿರುವಂಥದ್ದು ಇದು. ಜೈ ಹಿಂದ್ ಶ್ರೀಕಂಠ ಅವರು ಇದನ್ನು ವ್ಯವಸ್ಥೆಯನ್ನು ಮಾಡಿದ್ದಾರೆ.
ನಮಸ್ತೆ.
ಇವತ್ತು ನಿಮ್ಮ ಹಿಂದೂ ಜಾಗೃತಿ ವೇದಿಕೆಯಿಂದ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ?
ಹಿಂದೂ ಜಾಗೃತಿ ಸಮಿತಿಯಿಂದ ಪ್ರತಿ ವರ್ಷ ನಾವು ಇಲ್ಲೇ ಇದೇ ನಗರಸಭೆ ಕಾರ್ಯಾಲಯದ ಮುಂದೆ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವದ ಪ್ರಯುಕ್ತ ಒಂದೆರಡು ಸಾವಿರ ಜನಕ್ಕೆ ಇಲ್ಲಿ ತಂಪಾದ ಮ- ಮಜ್ಜಿಗೆಯನ್ನು ಮಾಡಿಸಿ, ಅವ್ರಿಗೆ ಪೂಜೆ ಮಾಡಿಸಿ ಪ್ರತಿ ವರ್ಷ ಮಾಡ್ತಾ ಇದ್ವಿ. ಸಮಸ್ತ ಜನ ಅಂಬೇಡ್ಕರ್ನ ಒಂದು ಇದಕ್ಕೆ ಸೀಮಿತ ಮಾಡದೆ, ಅವರು ಭಾರತ ರತ್ನ, ಅವರು ಎಲ್ಲರೂ ವಿಜೃಂಭಣೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನ ಸಮಸ್ತ ಭಾರತೀಯರು ಅದ್ಧೂರಿಯಾಗಿ ಆಚರಿಸಬೇಕು. ಎಲ್ಲ ಭಾರತ ದೇಶದ ಪರವಾಗಿ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊತೀನಿ.
ನಮಸ್ಕಾರ ನಗರಸಭಾ ಸದಸ್ಯರುಗಳಿಗೆ.
ನಮಸ್ಕಾರ ಸರ್.
ಇವತ್ತು ಬಹಳಷ್ಟು ಸಂಭ್ರಮದಿಂದ ನೂರ ಮೂವತ್ತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ನಮಸ್ತೆ. ಹೌದು ಸರ್.
ಹಾಗಾಗಿ ನೀವು ಜನರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ, ಏನು ಶುಭಾಶಯವನ್ನು ಕೊಡ್ತೀರಾ?
ಎಲ್ಲರಿಗೂ ಅಂಬೇಡ್ಕರ್ ದಿನಾಚರಣೆ ಶುಭಾಶಯಗಳು. ಎಲ್ಲ ಒಟ್ಟಿಗೆ ಎಲ್ರಿಗೂ ಎಲ್ಲರಿಗೂ ಶುಭಾಶಯಗಳು. ಈ ದಿನ ಅವರ ಮಾರ್ಗದರ್ಶನದಂತೆ ನಾವು ನಡಿಬೇಕು ಅನ್ಕೊಂಡಿದೀವಿ. ಅವ್ರು ಏನು ಜನಕ್ಕೆ ಮಾಹಿತಿ ನೀಡಿದ್ದಾರೆ ಸಂವಿಧಾನದಲ್ಲಿ, ಅದ್ರ ಬಗ್ಗೆ ನಾವು ತಿಳ್ಕೊಂಡು ಎಲ್ಲ ಜನಗಳಿಗೂ ಅದ್ರ ಬಗ್ಗೆ ಮಾಹಿತಿ, ಸಂವಿಧಾನದ ಬಗ್ಗೆ ತಿಳಿಸ್ಬಿಟ್ಟು ಈ ಈ ಆಚರಣೆನ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ.
ಮಾತಾಡಿ ಸರ್. ನಗರ ಸರ್, ಇವತ್ತು ಬಾಬಾ ಸಾಹೇಬ್ರ ಜಯಂತಿ ಬಹಳ ಸಡಗರದಿಂದ ಸಾವಿರಾರು ಜನ ಸೇರಿದ್ದಾರೆ, ಮೆರವಣಿಗೆ ಬರ್ತಾ ಇದೆ. ನೀವೇನು ಬಯಸ್ತೀರಿ, ಜನಗಳಿಗೆ ಏನು ಹೇಳ್ತೀರಿ?
ಆ, ಎಲ್ಲ ಬಂಧುಗಳಿಗೆ ಜೈ ಭೀಮ್. ಇವತ್ತು ಇಡೀ ವಿಶ್ವವೇ ಆಚರಣೆ ಮಾಡ್ತಕ್ಕಂಥ ಮಹಾನ್ ದೊಡ್ಡ ಹಬ್ಬ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ. ಜಗತ್ತಿನ ನೂರ ತೊಂಬತ್ನಾಲ್ಕು ರಾಷ್ಟ್ರಗಳಲ್ಲಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಬಹಳ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತದೆ. ಅದು ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ ಹೆಮ್ಮೆ ತರುವಂತ ವಿಚಾರ. ಈ ದೇಶದಲ್ಲಿ ಶೋಷಿತ ಸಮಾಜಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನ ಈ ದೇಶದಲ್ಲಿ ಅಳವಡಿಸ್ಕೋಬೇಕಾಗಿದೆ. ಸಂವಿಧಾನವು ಯಥಾವತ್ತಾಗಿ ಜಾರಿ ಆಗ್ಬೇಕಾಗಿದೆ. ಬಾಬಾ ಸಾಹೇಬರ ಸಂವಿಧಾನ ಯಥಾವತ್ತಾಗಿ ಜಾರಿ ಆಯ್ತು ಅಂದ್ರೆ ಈ ದೇಶದಲ್ಲಿ ಪ್ರಬುದ್ಧ ಭಾರತ ನಿರ್ಮಾಣ ಆಗ್ತದೆ. ಸರ್ವರಿಗೂ ಸಮಾನತೆ, ಸರ್ವರಿಗೂ ಸಮಪಾಲು ಸಮಬಾಳು ಸಿಗುತ್ತೆ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬರ ಆಶಯವನ್ನ ಈಡೇರಿಸಲಿಕ್ಕೆ ಪ್ರತಿಯೊಬ್ಬ ನಾಗರಿಕರು ಕೂಡ ಒಂದು ಪಣ ತೊಟ್ಟು ಅವರ ಆಶಯವನ್ನು ಈಡೇರಿಸುವ ನಿಟ್ಟಿನಲ್ಲಿ ಈ ಒಂದು ಜನ್ಮ ದಿನಾಚರಣೆಯ ದಿನ ಸಂಕಲ್ಪವನ್ನ ತೊಡಬೇಕು ಅಂತೇಳಿ ಒಂದು ಸಂದೇಶನ ಕೊಡ್ಲಿಕ್ಕೆ ಬಯಸ್ತೇನೆ.
ನಮಸ್ಕಾರ. ಇವತ್ತು ಬಹಳಷ್ಟು ಸಡಗರದಿಂದ ನೂರ ಮೂವತ್ತ್ನಾಲ್ಕನೇ ಜಯಂತಿ, ಬಾಬಾ ಸಾಹೇಬ್ರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಜನಗಳಿಗೆ ಏನು ಶುಭಾಶಯವನ್ನು ಕೊಡ್ತೀರಿ ಸರ್?
ಖಂಡಿತ ಇದೊಂದು ಒಂದು ದೊಡ್ಡ ಹಬ್ಬ ಅಂತಲೇ ನಾವು ಭಾವಿಸ್ಬೇಕು. ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆ ಇಡೀ ದೇಶದಲ್ಲಿ ಇವತ್ತು, ಹೊರ ದೇಶದಲ್ಲೂ ಕೂಡ ಇವತ್ತು ಆಚರಣೆ ಆಗ್ತಾ ಇದೆ. ಬಹುಶಃ ಇದೊಂದು ಇತಿಹಾಸ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥವ್ರು ನಮ್ಮ ಭಾರತ ದೇಶಕ್ಕೆ ಒಂದು ಕಣ್ಣಿದ್ದಾಗೆ. ಯಾಕಂದ್ರೆ ಅವರು ಸಂವಿಧಾನವನ್ನು ಕೊಡದೆ ಹೋಗಿದ್ದಿದ್ರೆ ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರಿಗೆ, ಬಹುಶಃ ಎಲ್ಲ ಧರ್ಮ ಧರ್ಮದವ್ರಿಗೂ ಕೂಡ ಅನುಕೂಲವಾದಂಥ ಒಂದು ಅತ್ಯುತ್ತಮವಾದಂಥ ಸಂವಿಧಾನವನ್ನು ಇವತ್ತು ಕೊಟ್ಟಿದ್ದಾರೆ. ಅದು ಒಂದು ಪ್ರಪಂಚಕ್ಕೆ ಮಾದರಿಯಾಗಿದೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಇವತ್ತು ಅದ್ದೂರಿಯಾಗಿ ಇಡೀ ಭಾರತದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಇದೊಂದು ಒಳ್ಳೆಯ ಶುಭ ಸಂಕೇತ ಅಂತ ನನ್ನ ಭಾವನೆ.
ವಿವಿಧ ಮೆರವಣಿಗೆ ಮೆರವಣಿಗೆಯಲ್ಲಿ ಅನೇಕ ಕಲಾ ತಂಡಗಳು ಭಾಗಿಯಾಗಿರುವಂಥದ್ದು ಬಹಳ ವಿಶೇಷವಾಗಿದೆ ಸಂಗತಿ.
ಇಡೀ ಜನ ಸಾಗರವೇ ಇಲ್ಲಿರುವಂಥದ್ದು, ಜನ ಸ್ತೋಮವನ್ನು ನಾವು ನೋಡ್ತಾ ಇದ್ದೇವೆ.
ಹೌದು.
ಭಾಳಷ್ಟು ಸಡಗರ, ಹೌದು,
ಹರ್ಷೋದ್ಗಾರ ಅವರ ಒಂದು ಜಯಂತಿಯನ್ನು ಆಚರಣೆಯನ್ನು ಮಾಡುವಂಥದ್ದು, ಅಂಬೇಡ್ಕರ್ ಅವರ ಅನೇಕ ಒಂದು
ಚಿಂತನೆಗಳು ನಾವು ಕಾಣಬೇಕಾಗುತ್ತೆ ಸರ್.
ಚಿಂತನೆಗಳನ್ನು
ಈಗ ಬಾಬಾ ಸಾಹೇಬರ ಜಯಂತಿ ಬರೀ ಭಾರತದ ಮಾತ್ರ ಅಲ್ಲ, ನೂರ ವಿಶ್ವಾದ್ಯಂತ ನೂರ ತೊಂಬತ್ತ ಮೂರು ದೇಶಗಳು ಕೂಡ ಇವತ್ತು ನಮನವನ್ನು ಸಲ್ಲಿಸ್ತಾ ಇದೆ, ಭಾಳಷ್ಟು ಗೌರವವನ್ನು ಸಮರ್ಪಿಸ್ತಾ ಇದೆ.
ವಿಶ್ವಾದ್ಯಂತ, ಹೌದು, ಅವರ ನಿಜ. ಆ ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರನ್ನು ನಾವು ವಿಶ್ವಜ್ಞಾನಿ ಎನ್ನುವಂಥದ್ದನ್ನು ಕೂಡ ಇಲ್ಲಿ
ನೆನೆಸ್ಕೋಬೇಕು. ದಿನಾಚರಣೆಯಾಗಿ ಕೂಡ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಸಂವಿಧಾನದ ಶಿಲ್ಪಿ ಅಂತಲೂ ಕೂಡ ನಾವು ಕರಿತಾ ಹೋಗ್ತಾ ಇದ್ದೇವೆ. ಈಗ ನೋಡಿ, ಕಲಾ ತಂಡಗಳು ಇಲ್ಲಿ ನಾವು ಕಾಣಿಸ್ತಾ ಇದ್ದೇವೆ ನಮಗೆ. ಇಲ್ಲಿ ಒಂದು ಭಾಳಷ್ಟು ಜೂಮ್ ಮಾಡ್ತಾ ಇದ್ದಾರೆ. ಈಗ ಕಾಣಿಸ್ತಾ ಇರುವಂಥದ್ದು ನೋಡಿ, ಭಾಳಷ್ಟು ವಿಶೇಷವಾದಂಥ ಒಂದು ನೃತ್ಯ ಈಗ ಕಾಣಿಸುವಂಥ ದೃಶ್ಯವನ್ನು ನಾವು ಈಗ ಕಾಣ್ತಾ ಇದ್ದೇವೆ ಜನಸಾಗರದ ನಡುವಿನಲ್ಲಿ.
ಮೆರವಣಿಗೆಯಲ್ಲಿ ಅನೇಕ ಕಲಾ ತಂಡಗಳು ಕೂಡ ಈ ಒಂದು ನೃತ್ಯದಲ್ಲಿ ಪಾಲ್ಗೊಂಡಿರುವಂಥದ್ದು.
ವೀರಗಾಸೆ ಕುಣಿತನೂ ಕೂಡ ಈ ಭಾಗದಲ್ಲಿ ನಾವು ವಿಶೇಷವಾಗಿ ಕಾಣ್ತಾ ಇದ್ದೀವಿ. ಅಲ್ಲಿ ಬರ್ತಾ ಇದೆ ಮೆರವಣಿಗೆ ಜೊತೆಯಲ್ಲಿ ಕೂಡ ಅವರ ಕಲಾ ಪ್ರಕಾರವನ್ನು ಭಾಳಷ್ಟು ಇಮ್ಮಡಿಗೊಳಿಸುವಂಥ ನೃತ್ಯಗಳು ಕೂಡ ಈ ಭಾಗದಲ್ಲಿ ಆಗ್ತಾ ಇದೆ.
ಹಾಗೆ ನಮ್ಮ ಜಿಲ್ಲೆನ ಜಾನಪದ ಕ್ಷೇತ್ರ ಅಂತ ಸಹ ಗುರುತಿಸ್ತಾ ಇದ್ದಾರೆ. ಅದನ್ನು ಅದಕ್ಕೆ ಮೆರುಗು ಕೊಡುವಂತಹ ನೃತ್ಯವನ್ನು ಇವರು ಸಂಯೋಜಿಸಿದ್ದಾರೆ. ನೋಡಿ, ಸಾರೋಟಿನಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಮೆರವಣಿಗೆ ಮಾಡ್ತಾ ಇದ್ದಾರೆ.
ಬಾಬಾ ಸಾಹೇಬರ ಒಂದು ಕೊಡುಗೆ ಮತ್ತು ಅವರ ವಿಚಾರಗಳನ್ನು ತಗೊಂಡ್ರೆ ವರ್ಷ ಪೂರ್ತಿ ಕೂಡ ನಾವು ಕಾರ್ಯಕ್ರಮಗಳನ್ನು ಮತ್ತು ವಿಚಾರಧಾರೆಗಳನ್ನು ನಾವು ಮಾಡ್ತಾ ಹೋಗ್ಬೋದು. ಕ್ಷಣ ಕ್ಷಣಕ್ಕೂ ಕೂಡ ಒಂದು ಸಂಶೋಧನೆಗೆ ಒಳಗಾಗುವಂಥ ವ್ಯಕ್ತಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವು ಹೇಳ್ಬೋದು. ಈಗ ನೋಡಿ, ಸಾಲಾಗಿ ಮೆರವಣಿಗೆಯಲ್ಲಿ ಬಾಬಾ ಸಾಹೇಬರ ಭಾವಚಿತ್ರಗಳು ಕೂಡ ಬರ್ತಾ ಇದೆ. ಮತ್ತು ಅಲ್ಪಸಂಖ್ಯಾತರ ಇಲಾಖೆ, ಹಿಂದುಳಿದ ಅಲ್ಪಸಂಖ್ಯಾತರ ಇಲಾಖೆ ಟ್ಯಾಬ್ಲೋ ಕೂಡ ಮಾಡಿಕೊಂಡು ಅವರ ಒಂದು ವಿಚಾರಧಾರೆಗಳನ್ನು ಕೂಡ ಸ್ತಬ್ಧ ಚಿತ್ರವನ್ನು ನಾವು ಕಾಣ್ತಾ ಇದ್ದೇವೆ. ಜೊತೆಯಲ್ಲಿ ಬಾಬಾ ಸಾಹೇಬರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಬರ್ತಿರುವಂಥ ಮತ್ತೊಂದು ದೃಶ್ಯವನ್ನು ನಾವು ಕಾಣ್ತಾ ಇದ್ದೇವೆ. ನೋಡುವಂಥ ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು.